ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಸುಸ್ವಾಗತಂ.
ಅಮ್ಯಾವ್ ಹೋದ್ ಸಲ ಕುಣ್ಸಿಂದಲ್ಲ ಹಂಗೆ ಕುಣ್ಸಿಲ್ಲ ಕಂಬಿಡಮೇವ.
ಹ್ಞೂ, ಸಂಗುತ್ತಪ್ಪು ದುಡ್ಡು ಕಟ್ಟು ಅಂದ್ರೆ ನಾಟಕ ಆಡ್ತಾಳ. ಇಲ್ಲಿ ನೋಡ ಮೇಲೆ ದುಡ್ಡನ್ನ ತಟ್ಟ ತುಂಬ ಹೆಂಗ್ ಮಡಿಕೊಂಡಿದ್ದಾಳು.
ಮಲ್ಲಿ ಕಮ್ಯಾವು. ಸರಿ ಕಣಮ್ಮಿ, ನಾವು ಬರ್ತೀವಿ.
ಬರ್ತೀವಿ ಕಮ್ಮಿ.
ಎಷ್ಟೊತ್ತಾಯ್ತ್ರಮ್ಮಿ ಹೇಳಿ, ಬಿರ್ಬಿರ್ನ ಬರಕ್ಕಾಗಲ್ವಾ? ನಿಮ್ಗೇನ್ ಎಲೆ ಅಡ್ಕೆ ಕೊಟ್ಟು ಕರಿಬೇಕಾ?
ಅಯ್ಯೋ ಆಗ್ಲೇ ಬರೋನ್ ಕಮ್ಮಿ, ಈಗ ಬಂದಿದ್ರಲ್ಲ ಮುಂಡರು ರೌಕ ಪಿಸಿಗೆ ಹೋಗಕ್ ಬಂದಾರ ಅಂತಾರ, ಅದಕ್ಕೆ ನಿಧಾನಕ್ಕೆ ಬನ್ನು.
ಸರಿ ಕುತ್ಕೊಳ್ಳಿ ಆಯ್ತು.
ಕೊಡವ ಬಿರ್ಬಿರ್ನ ಅದೇನ ಆತಗ.
ನನ್ ಗಂಡ ತಿನ್ನೋ ಬೋಯ್ತನ ಕೊಡವ ಅದೇನ.
ತಾಳಿ ತೆಗಿಯಮ್ಮಿ.
ಏ ತಾಳಿ ಹೇಳಿದ್ದಮ್ಮಿ, ನನ್ ಗಂಡನ್ ತಿನ್ಕೊಳವ ಕುಡಿಯಕ ಗಿರುಗ್ ಮಡ್ಗನ.
ನಿನ್ ಗಂಡನ್ ತಿನ್ಕೊಳ್ಳೋನ್ಗ ಕುಡಿಯೋದ್ ಬಿಡ್ಸು, ಗಂಟು ಪೂರ್ತಿ ಕುಡಿತ ಮುದೇವಿ.
ಅಯ್ಯೋ ನಿನ್ ಗಂಡ ಮೂಸೆ ಹಂಗೆ ಮಡಗ್ತಾನ ಬಿಡು.
ನಿನ್ ಗಂಡಂಗೂ ಕುಡ್ದನ, ಕುಡ್ಕ ಕುಡ್ಕ ರೋಡ್ಲೆ ಬಿದ್ಕತನ. ಇನ್ನೊಂದ್ ಸ್ವಲ್ಪ ದಿನ ನಿನ್ನೂ ಗಿರು ಮಾಡ್ತಾನ ತಕ.
ಹ್ಮ್ ಮಡ್ಗಿರ್ತಕ್ಕ ಏಳ್ನಿಯ.
ಬರೀ ಇಂಥದೇ.
ಅಮ್ಯಾವ್ ರೌಕ ಪೀಸ್ ಒಂದಿಯಾ?
ಇನ್ನೇನ್ ಕೊಡ್ಲಮ್ಮಿ ನಿಮ್ಗ?
ಸೀರೆ ಕೊಡ್ತಿದ್ದೆ ಅನ್ಕ ಬಂದಿ ಕಮ್ಮಿ.
ಸಂದಕ್ ಬನ್ನಿ, ಊಟ ಮಾಡ್ಕೊ ಹೋಗರಿ.
ಬತ್ತೀವಿ ತಕವ.
ಅಯ್ಯೋ ಹಳೆವೇನ ಕಮ್ಮಿ ರೌಕ ಪೀಸು.
20 ರೂಪಾಯಿ ರೌಕ ಪೀಸ್ ಕೊಂಡ್ ತಕ ಇದು.
ಅಮ್ಯೋ ನಿನ್ ರೊಕ್ಕ ಪೀಸ್ ಚೆನ್ನಾಗದ, ಅದ್ ಕೊಡು ಇತ್ತಕ.
ಹೋಗು ಮುಡವು, ಅವ್ ಕೊಡವತಿ ನಾನೇ ಗೆಸ್ ಹಾಕೊಂಡಿದ್ದೀನಿ, ನಂಗೆ ಇದನ್ನೇ ಕೊಡ್ಲಿ ಅನ್ಬಿಟ್ಟು.
ಅಂತ ಛತ್ರಿ ಮುಂಡ ನೀನು.
ಕರ್ಜಿಕೆ ಎಲ್ಲ ಮುಗ್ಲು ಬಂದ್ಕೊಬಿಡದ ಕಮ್ಮಿ.
ಅದ್ ಯಾವ್ಯಾವತ್ ಮಾಡಿಲ್ಲ ಕಣ್ತಕ.
ಒಂದ್ ಕೋಡ್ ಬಳನ ಕೊಂಡಿಲ್ಲ, ಚಟ್ನಿನೂ ಕೊಂಡಿಲ್ಲ, ಗುಡ್ಡೆ ಹಾಕೊಂಡಳ.
ನೀನ್ ಇಂಡ ಕೂಳ್ ಮಾಡ, ನಾನ್ ನೋಡಕ್ ಚೆನ್ನಾಗಿ. ಅದ್ ಯಾವಳನ್ನ ನೋಡಕ ಹೆಲ್ಮೆಟ್ ಹಾಕಲ್ದೆ ಹೋಗಿದೆಯಾ? ಅವ್ವ ಚಿಕ್ತಿವಮ್ಮ, ನಂಗ್ ಮೋಸ ಮಾಡ್ತಿರೋನ್ನ ಇನ್ನೂ ಬದುಕ್ಸಿದೆಯಾ? ನಿನ್ ಕಣ್ಣು ಹಿಂಗೋಗ, ನಿನ್ ನಾಲ್ಗ ಬಿದ್ದೋಗ, ಸಾಯಿ ಸಾಯಿ ನೀನು, ನೀ ಸತ್ತೋರು ಒಳಲ್ಲ ನಾನು.
ಪ್ರೆಸಿಡೆಂಟ್ ಮಾವ, ಪ್ರೆಸಿಡೆಂಟ್ ಮಾವ, ನೋಡ್ದ ನಿಮ್ ಮಳಿನ ಹೆಂಗ್ ಮಾಡ್ಕೊಬಿಟ್ಟವ್ನೆ.
ಎರಡ್ ಹೆಣ್ಮಕ್ಳನ್ನ ಉಡ್ಸ್ಬಿಟ್ಟು ಬ್ಲಡಿ ರಾಸ್ಕಲ್ ಬೇರೊಳ್ ನೋಡ್ಲಿ ಅಂತ ಹೆಲ್ಮೆಟ್ ಹಾಕಲ್ದೇನೆ ಹೋದಯ್ಯ. ಅಯ್ಯ ನಿನ್ ಮಕ್ಕೆ ನಾಚಿಕೆ ಆಗಲ್ವಾ? ಮಾನ ಮರ್ಯಾದೆ ಇಲ್ವಾ? ಅಯ್ಯ ನಿನ್ನ.
ಐ ಬಿಡ್ರಲ್ಲ.
ನಾನೇನು ಯಾವಳೋ ನೋಡ್ಲಿ ಅನ್ಬಿಟ್ಟು ಹಂಗ ಹೋಗಿರ್ಲಿಲ್ಲ, ತಲೆ ಕೂದ್ಲು ಉದುರ್ತಿತ್ತು, ಅದಕ್ಕೆ ಹೆಲ್ಮೆಟ್ ಹಾಕೊಂಡಿರ್ಲಿಲ್ಲ.
ನಿನ್ ತಲಾ ಗಟ್ಟಿಗಿದ್ರ ರೀ ಗ್ರೋತ್ಲಿ ಕೂದ್ಲು ಬರ್ಸ್ಕೊಬೋದಕ್ಕಲ್ಲ.
ಹೌದಾ?
ಹೌದು, ಮೈಸೂರಿನಲ್ಲಿರುವಂತಹ ರೀಗ್ರೋತ್ ಕ್ಲಿನಿಕ್ ನಲ್ಲಿ ಕೂದಲು ಉದುರುವಿಕೆಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿ hair transplant, GFC treatment, dandruff treatment, hydra facial, ಕೂದಲು ಹಾಗೂ ಸ್ಕಿನ್ಗೆ ಸಂಬಂಧಪಟ್ಟಂತಹ ಹಲವಾರು ಟ್ರೀಟ್ಮೆಂಟ್ ಗಳನ್ನ ಇಲ್ಲಿ ಮಾಡ್ತಾರೆ. ಇಲ್ಲಿ ನೀವು ಯಾವುದೇ ಟ್ರೀಟ್ಮೆಂಟ್ ತಗೊಂಡ್ರು 15% ಡಿಸ್ಕೌಂಟ್ ಇರುತ್ತೆ. ನನ್ನ ಕಡೆಯಿಂದ ಹೋದ್ರೆ ಕನ್ಸಲ್ಟೇಷನ್ ಮತ್ತೆ ರೂಟ್ ಚೆಕಪ್ ಫ್ರೀ ಇರುತ್ತೆ. ಮತ್ತೆ ರೀಗ್ರೋತ್ ಕ್ಲಿನಿಕ್ ರವರ ರಿವ್ಯೂ ಗೂಗಲ್ ನಲ್ಲಿ 5ಗೆ 5 ಇದೆ, ಬೇಕಿದ್ರೆ ಸರ್ಚ್ ಮಾಡಿ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕರೆ ಮಾಡಿ. Address Kalidas Road, Green Leaf Hotel ಪಕ್ಕ, Mysuru. Regrowth skin and hair transplant clinic.
ಎಲ್ಲ ಕಡೆ ಹುಡ್ತಿರ.
ಅವ್ರು ಎಲ್ಲೋದ್ರು ಬಿಡಲ್ಲ ಕಣ.
ಯಾಕ್ರಲ್ಲ?
ಯಜಮಾನ್ರೆ, ನಮ್ಮೂರ್ ಹುಡುಗಿನೇ ಓಡಿಸ್ಕೋಯ್ತವನ.
ಯಜಮಾನ್ರೆ, ಇವಳನ್ನ ಪ್ರಾಣಿಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾವ್ನಿ, ನಾ ಇವಳನ್ನೇ ಮದುವೆ ಆಗೋದು.
ಪೆಟ್ಲಾ ತಾಲಿ ಅದ್ ಯಾವನ್ ಬಂದ್ ಏನ್ ಮಾಡ್ತಾನ ನಾನೇ ನೋಡೇ ಬಿಡ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿ.
ಯಜಮಾನ್ರೆ, ನಿಮ್ಗಿದೆಲ್ಲ ಗೊತ್ತಾಗಲ್ಲ.
ಊರಲ್ಲಿ ಯಜಮಾನ ಅಂತ ಇರೋದನ್ನ ಏನ್ ತಟ್ಟಕ್ಕೆ? ಮಗಳೇ ನೀನ.
ನಾನೇ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಎಷ್ಟೋ ಜನಕ್ಕ ಉಣ್ಣಕ್ಕಿರಲಿ ತೊಳ್ಕೊಳಕ್ಕೂ ಕೈ ಇರಲ್ಲ. ನಿಮಗೆ ಕೈ ಇದ್ದರೂ ಒಂದು ಲೈಕ್ ಕೊಡ್ತಿಲ್ಲ, ಫಾಲೋ ಅಂತೂ ಮಾಡ್ತಾನೇ ಇಲ್ಲ. ಒಂದು ಲೈಕ್ ಕೊಡಿ, ಹಂಗೆ ಒಂದು ಫಾಲೋನೂ ಮಾಡಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗ.